ಹಾಯ್ ಹೆಲೋ ನಮಸ್ತೆ ವೀಕ್ಷಕರೇ, ಇಂದು ಹಾವೇರಿ ಜಿಲ್ಲೆ ಸವಣೂರು ತಾಲೂಕಿನ ಹಾವೇರಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂತ ಸವಣೂರು ತಾಲೂಕಿನಲ್ಲಿ ಹೆಸರೂರು ತಾಲೂಕು ಪಂಚಾಯತಿ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದಿಂದ ತಾಲೂಕು ಪಂಚಾಯತಿ ಚುನಾವಣೆಯಲ್ಲಿ ಸದಸ್ಯರಾಗಿ ಆಯ್ಕೆಯಾಗಿರ್ತಕ್ಕಂಥ ಶ್ರೀ ರೇಖಾ ಕರಿಯಪ್ಪ ಕಂಬಳಿ ಅವರು ಇಂದು ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾದ ವಿಶೇಷ ಸಂದರ್ಶನದಲ್ಲಿ ಭಾಗಿಯಾಗಿದ್ದಾರೆ. ಇವರು ತಾಲೂಕು ಪಂಚಾಯತಿ ಚುನಾವಣೆಯಲ್ಲಿ ಸ್ಪರ್ಧೆಯಾಗಿ ಹೆಸರೂರು ಕ್ಷೇತ್ರದಿಂದ ಆಯ್ಕೆಯಾಗಿರ್ತಕ್ಕಂಥವ್ರು. ರೇಖಾ ಮೇಡಮ್ ಅವರು ಏನಿದ್ದಾರೆ, ಇವರ ಮಾವರು ಅಂದ್ರೆ ಇವರ ಯಜಮಾನರ ತಂದೆಯವರು ಎರಡು ಮೂರು ಬಾರಿ ಗ್ರಾಮ ಪಂಚಾಯತಿ ಸದಸ್ಯರಾಗಿ, ಎ ಪಿ ಎಂ ಸಿ ಸದಸ್ಯರಾಗಿ ಮತ್ತು ತಾಲೂಕು ಪಂಚಾಯತಿ ಸದಸ್ಯರಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥವ್ರು. ಅವ್ರದೇ ಮಾರ್ಗದರ್ಶನ, ಅವ್ರದೇ ಹಾದಿ ಮೇಲೆ, ಅವ್ರದೇ ನುಡಿಯ ಮೇಲೆ, ಅವ್ರದೇ ಕಾಯವಚನಗಳ ಮೇಲೆ ಬಂದಿರತಕ್ಕಂಥವ್ರು. ಮತ್ತೆ ತಮ್ಮ ಸೊಸೆಗೂ ಕೂಡ ಒಂದು ಅವಕಾಶ ಸಿಕ್ತು. ಮಾವರ ಬೆಂಬಲದಿಂದ ಮತ್ತು ಮಾವರ ಮಾಡಿರ್ತಕ್ಕಂಥ ಹಾದಿಯ ಮೇಲೆ ಇವರು ಮತ್ತು ಇವರ ಯಜಮಾನರು ಕೂಡಿಕೊಂಡು ಯಾವ ರೀತಿ ಕೆಲಸಗಳನ್ನು ಮಾಡಿದ್ದಾರೆ ಅವರಿಂದ ತಿಳಿದುಕೊಂಡು ಬನ್ನಿ. ನಮಸ್ತೆ ಮಾ. ನಮಸ್ಕಾರ. ತಮ್ಮ ಒಂದು ಸಣ್ಣ ಮಾಹಿತಿ, ತಮ್ಮ ಹೆಸರು, ತಾವು ಯಾರು, ಏನು ಸ್ವಲ್ಪ ಹೇಳಿ.
ನಮ್ಮ ಹೆಸರು ರೇಖಾ ಕರಿಯಪ್ಪ ಕಂಬಳಿ ರೀ. ನಮ್ದು ಕ್ಷೇತ್ರ ಹೆಸರೂರು ರೀ. ನಾವು ಹೆಸರು ಕ್ಷೇತ್ರದಿಂದ ಆಯ್ಕೆಯಾಗಿ ಬಂದ್ವಿ.
ಸರಿ ಅಮ್ಮ, ಹೆಸರು ಕ್ಷೇತ್ರದಿಂದ ತಾವು ಆಯ್ಕೆಯಾಗಿ ಬಂದ್ರಿ. ಯಾವ ಪಕ್ಷದಿಂದ ತಾವು ಆಯ್ಕೆ ಆದ್ರಿ?
ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆಯಾಗಿ.
ಕಾಂಗ್ರೆಸ್ ಪಕ್ಷದಿಂದ ತಾವು ಆಯ್ಕೆ ಆದ್ರಿ. ಕಾಂಗ್ರೆಸ್ ಪಕ್ಷದಿಂದ ತಾವು ಆಯ್ಕೆ ಆದ ನಂತರ ತಾವೇನೋ ಪ್ರಚಾರಕ್ಕೆ ಹೋಗಿದ್ರಿ ನಿಮ್ಮ ಯಜಮಾನರ ಜೊತೆ. ಪ್ರಚಾರಕ್ಕೆ ಹೋದಾಗ ಅಲ್ಲಿ ಮತದಾರರು ಯಾವ್ಯಾವ ಕೆಲಸಗಳ ಬಗ್ಗೆ ನಿಮ್ಮ ಮುಂದ್ಗಡೆ ಬೇಡಿಕೆಗಳನ್ನು ಇಡ್ತಾ ಇದ್ರು?
ನಮ್ಮ ಮುಂದ್ರಿ ಗುಡಿ ಕಟ್ಟದ್ರಿ, ರೋಡಿನ ಕೆಲ್ಸ ರೀ, ಕಾಲುವೆ ಮಾಡ್ಸೋದ್ರಿ, ಅವನ್ನೆಲ್ಲ ಬೇಡಿಕೆ ಕೇಳಿ.
ಸರಿ, ಈ ನೀವು ಮಹಿಳೆಯರಾಗಿ ಮಹಿಳೆಯರಿಗೆ ಒಂದು ರಾಖಿ ಕೊಡಿಸೋದಾಗಿರ್ಲಿ, ಅಥವಾ ವಿಕಲಚೇತನರಿಗೆ ಒಂದು ಸೈಕಲ್ ವ್ಯವಸ್ಥೆಗಳನ್ನಾಗಿರ್ಲಿ, ಅಥವಾ ಇವು ವಿದ್ಯಾರ್ಥಿಗಳಿಗೆ ಒಂದು ಲ್ಯಾಪ್ಟಾಪ್ ಟ್ಯಾಬ್ ಕೊಡ್ಸೋದಾಗಿ, ಇವೆಲ್ಲ ಯಾವ ರೀತಿ ಮಾಡಿದ್ರಿ ಅಥವಾ ಮಾಡಿದ್ರು ಮಾಡಿಲ್ಲೋ?
ಲ್ಯಾಪ್ಟಾಪ್ ಕೊಡ್ಸೇವ್ರಿ, ಇದು ಕೊಡ್ಸೇವ್ರಿ, ರಾಟಿ ಕೊಡ್ಸೇವ್ರಿ, ಅಲ್ಲಿ ಸಾಲಿಗೆ ಸಾಮಾನ, ಹುಡ್ರಿಗೆ ಆಡೋ ಸಾಮಾನು ಅವನ್ನೆಲ್ಲ ಕೊಡ್ಸೇವ್ರಿ.
ಸರಿ, ಮತ್ತೇನೆಲ್ಲ ಕೆಲಸ ಮಾಡ್ಸಿದ್ರಿ ನೀವು?
ರೋಡ್ ಕೆಲಸ ಮಾಡ್ಸೇವ್ರಿ, ಆಮೇಲೆ ಇದು ಮಾಡ್ಸೇವ್ರಿ, ನಮ್ಮ ಮನೆ ಗುಡಿಗ ಅವನ್ನೆಲ್ಲ ಮಾಡ್ಸ್ಯಾರ.
ಸರಿ ರೀ, ಯಲುಗಿ ಕ್ಷೇತ್ರದಿಂದ ಮುಂದೆ ನೀವು ಆಯ್ತು, ನಿಮ್ಮ ಯಜಮಾನರಾಯ್ತು, ಜಿಲ್ಲಾ ಪಂಚಾಯತಿಗೆ ನಿಲ್ಬೇಕಂತ ಹೇಳಿ ಒಂದು ಆಕಾಂಕ್ಷೆ ಕೂಡ ತಾವಿದ್ದೀರಿ. ಮತದಾರರು ಕೂಡ ಅದೇ ರೀತಿ ಹೇಳ್ತಾ ಇದಾರೆ. ಅಲ್ಲಿ ನಿಂತ್ರೆ ಏನ್ ಕೆಲಸ ಮಾಡಬಹುದ್ರಿ ನೀವೆಲ್ಲ?
ಜನ್ರು ಏನ್ ಬೇಡಿಕೆ ಕೇಳ್ತಾರ ಅದನ್ನ ಮಾಡ್ಕೊಡಕ್ ನಾವು ಇದು ಮಾಡ್ತೀವಿ.
ಸರಿ, ಇಷ್ಟೊತ್ತು ನಮ್ಮ ಜೊತೆ ಮಾತನಾಡೋದಕ್ಕೆ ತುಂಬಾ ಧನ್ಯವಾದಗಳು. ಕರಿಯಪ್ಪ ಬೀರಪ್ಪ ಕಂಬಳಿ ಅವರು ನಮ್ಮ ಜೊತೆ ಇದ್ದಾರೆ ವೀಕ್ಷಕರೇ. ಈಗ ಅದೇ ಹಿಂದೆ ಮಾತನಾಡಿದಾಗೆ ಇವರ ತಂದೆಯವರು, ಅವರ ಮಾವನವರು ಗ್ರಾಮ ಪಂಚಾಯತಿ ಸದಸ್ಯರಾಗಿ, ಎ ಪಿ ಎಂ ಸಿ ಸದಸ್ಯರಾಗಿ ಮತ್ತು ತಾಲೂಕು ಪಂಚಾಯತಿ ಸದಸ್ಯರಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥವ್ರು. ಮತ್ತೆ ಕರಿಯಪ್ಪ ಅವರು ಆಗ್ಲಿ ಅಥವಾ ಅವರ ಧರ್ಮಪತ್ನಿ ರೇಖಾ ಅವರಾಗಿರ್ಲಿ, ಮುಂದೆ ಬರುವಂತ ಯಲುಗಿ ವಿಧಾನ ಯಲುಗಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದಿಂದ ಪ್ರಬಲ ಟಿಕೆಟ್ ಸೇವಾ ಆಕಾಂಕ್ಷಿ ಹೊಂದಿರತಕ್ಕಂಥವ್ರು ಕಾಂಗ್ರೆಸ್ ಪಕ್ಷದಿಂದ. ಬನ್ನಿ ವೀಕ್ಷಕರೇ, ಅವ್ರ ಜೊತೆ ಮಾತನಾಡೋಣ.
ನಮಸ್ತೆ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾದ ಈ ಸಂದರ್ಶನಕ್ಕೆ ಅವಕಾಶ ಮಾಡಿಕೊಟ್ರಿ.
ಸರ್, ನಮಸ್ಕಾರ ಸರ್.
ಆದ್ರೆ ಈ ಸಂದರ್ಶನಕ್ಕೆ ಅವಕಾಶ ಮಾಡಿಕೊಟ್ರಿ ಅನ್ನೋದಕ್ಕಿಂತ ನಿಮ್ಮ ಮನೆಗೆ ಬಂದಿರತಕ್ಕಂತ ಒಂದು ಗೆಸ್ಟ್ ಇದ್ದಂತ ಸಂದರ್ಭದಲ್ಲಿನೂ ಕೂಡ ನಿರಾಸೆ ಮಾಡ್ಲಿಲ್ಲ, ಅವ್ರಿಗೆ ಕಳ್ಸಕ್ಕೂ ಕೂಡ ತಾವು ನಿಲ್ಲಿಲ್ಲ, ನಮಗೆ ಜೊತೆ ಮಾತನಾಡಿದ್ರಿ, ಅದೇ ನಮ್ಗೆ ಖುಷಿ ಆಯ್ತು.
ಹ್ಞೂ ಸರ್. ಹಾಂ ಇಲ್ಲ ಸರ್.
ಸರ್, ನಾನು ಮೊದಲನೇ ಪ್ರಶ್ನೆಗೆ ಹೋಗೋಕ್ಕಿಂತ ಮುಂಚೆ ತಾಲೂಕ್ ಪಂಚಾಯತಿ ಸದಸ್ಯರು ನಿಮ್ಮ ಧರ್ಮಪತ್ನಿಯವರಾಯ್ತು ಅಥವಾ ಮಾಜಿ ಆ, ದಿವಂಗತ ಬೀರಪ್ಪ ಕರಿಯಪ್ಪ ಅಂದ್ರೆ ಕರಿಯಪ್ಪ ನಿಮ್ಮ ಮುತ್ತಜ್ಜನ ಹೆಸರು ನಿಮ್ಗೆ ಇಟ್ಟಿದ್ದಾರೆ, ಅವರು ಮಾಡಿರ್ತಕ್ಕಂಥ ಕೆಲಸಗಳು.
ಹ್ಞೂ ಆಯ್ತು. ಹ್ಞೂ
ಮತ್ತೆ ಹೆಂಗ್ ಸರ್ ನೀವು ಗ್ರಾಮ ಪಂಚಾಯತ್ ಇದು ತಾಲೂಕ್ ಪಂಚಾಯತ್ ಚುನಾವಣೆಗೆ ನಿಮ್ಮ ಧರ್ಮಪತ್ನಿಯವರು ನೀವು ಯಾಕೆ ಆಯ್ಕೆ ಮಾಡಿದ್ರಿ?
ಸರ, ನಮ್ಮ ಅಪ್ಪಾರು ಮಾಡಿದಂಥ ಇದು ಕಾರ್ಯಕರ್ತರು ಸರ್. ಆ ಟೈಮ್ನಾಗ ನಮ್ಮ ಸಾಹೇಬರು ನಮ್ಗೆ ಟಿಕೆಟ್ ಕೊಟ್ಟರು ಸರ್. ನಮ್ಮ ಅಪ್ಪಾರು ಅವ್ರು ಕೂಡ್ಕೊಂಡು ನಮ್ಮನ್ನ ಇದು ಮಾಡ್ಕೊಂತ ನಾವು ಒಮ್ಮೆ ಒಂದು ಬಾರಿ ಸರ್, ನಾವು ಒಂದು ಬಾರಿ ನಾವು ಆಯ್ಕೆ ಆಗಿದ್ವಿ ಸರ್. ಫಸ್ಟ್ ಒಂದು ಬಾರಿ ಆಯ್ಕೆ ಆಗಿದ್ವಿ ಸರ್. ಒಂದು ಬಾರಿ ಆಯ್ಕೆ ಆಗಿದಾಗ ನಾವು ಅಪ್ಪಾರು ಮಾಡಿದಂಥ ಕಾರ್ಯ ನೋಡ್ಕೊಂಡು ಒಳ್ಳೆ ನಮ್ಗೆ ಮತ್ತೊಂದು ಬಾರಿ ಟಿಕೆಟ್ ಕೊಟ್ಟರು ಸರ್.
ಅಂದ್ರೆ ನೀವು ಎರಡನೇ ಬಾರಿಗೆ ಈಗ ಫಸ್ಟ್ ಬಾರಿ ಯಾವಾಗ ಆಯ್ಕೆ ಆಗಿದ್ದಾರೆ?
ಹೌದು ಸರ್. ನಾವು ಅಪ್ಪಾರಾಗಿದ್ದೆ ಸರ್.
ನಿಮ್ಮ ಅಪ್ಪರ ಆಯ್ಕೆ ಆಗಿದ್ರು, ನಂತರ ನಿಮ್ಮ ಧರ್ಮಪತ್ನಿಯವರು ಆಯ್ಕೆ ಆದ್ರು.
ಹೌದು ರೀ.
ಅಂದ್ರೆ ನಿಮ್ಮ ಧರ್ಮಪತ್ನಿ ಮೊದಲನೇ ಬಾರಿಗೆ, ನಿಮ್ಮ ಅಪ್ಪರು ಎರಡನೇ ಬ
ಇಲ್ರಿ, ಫಸ್ಟ್ ನಾವು ಅಪ್ಪಾರ ಮೊದಲೇ ಬಾರಿ ರೀ.
ಅಲ್ಲ, ಮೊದಲನೇ ಬಾರಿಗೆ ನಿಮ್ಮ ಅಪ್ಪರು, ಎರಡನೇ ಬಾರಿಗೆ ನಿಮ್ಮ ಧರ್ಮಪತ್ನಿ, ಈ ರೀತಿ ತಾವು ಆಯ್ಕೆ ಆಗ್ತಾ ಇದ್ರಿ.
ಹ್ಞೂ ರೀ. ಹೌದು ರೀ. ಹ್ಞೂ ಸರ್.
ಸರಿ, ಏನೇನ್ ಕೆಲಸಗಳು ನಿಮ್ಮ ತಾಲೂಕ್ ಪಂಚಾಯತಿ ಹೆಸರೂರು ಕ್ಷೇತ್ರದಲ್ಲಿ ಆಗಿದ್ದಾವೆ?
ಸರ, ನಾವು ರೋಡು ಮಾಡಿದ್ದೇವೆ ಸರ್, ಗಟ್ರ ಮಾಡಿದ್ದೀವಿ. ಜನರು ಏನೋ ಸಮಸ್ಯೆ ಅದಾವ ಸರ್, ಅವ್ರನ್ನ ಅವ್ರಿಗೆ ಏನೇನು ಬೇಕು ಅನ್ನೋದು ಸಮಸ್ಯೆ ಯಾವ ಇರ್ತಾವೆ ಸರ್, ಅವಕ್ಕೆ ಸ್ಪಂದನೆ ಮಾಡಿದ್ದೀವಿ. ಅವರು ರೇಷನ್ ಕಾರ್ಡಿನಾಗಿರ್ಬೋದು, ಒಂದು ಏನೋ ಸಮಸ್ಯೆ ಸರ್ವೆ ಇರ್ಬೋದು, ಏನೋ ಇರ್ಬೋದು, ಸ್ಟೇಷನ್ನಾಗ ಹೇಳೋ ಕೇಳೋ ಇರ್ತವೆ, ಹೋಗಿದ್ದೆವು, ಜನರಿಗೆ ಸ್ಪಂದನೆ ಮಾಡಿದ್ದೀವಿ ಸರ್.
ಸರಿ, ನಿಮ್ಮ ಕ್ಷೇತ್ರದಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆಗಳನ್ನಾಗಿರ್ಲಿ, ಒಂದು ರಸ್ತೆ ವ್ಯವಸ್ಥೆಗಳನ್ನಾಗಿರ್ಲಿ, ಒಂದು ಚರಂಡಿ ವ್ಯವಸ್ಥೆಗಳನ್ನಾಗಿರ್ಲಿ, ಅಥವಾ ಈ ಕ್ಷೇತ್ರದಲ್ಲಿ ಹೆಚ್ಚಿಗೆ ತಾಂಡ ಇರೋದ್ರಿಂದ ಇಲ್ಲಿ ತಾಂಡ ಜನನು ಕೂಡ ನಾನು ಕೂಡ ನೋಡಿದ್ದೇನೆ, ಇಂಥ ಜನರಿಗೆ ತಾವು ಸ್ವಚ್ಛತೆಯಿಂದ ಯಾವ ರೀತಿ ಕಾಪಾಡಿದ್ರಿ?
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಆಯ್ತು ಸರ್. ಆಯ್ತು ಸರ್. ಸರ್, ಸ್ವಚ್ಛತೆ ಅವ್ರು ಅವರು ಮಾಡ್ಕೊಂಡಾರ ಸರ್. ಅವರು ಓಣಿ ಒಳಗೆ ಚರಂಡಿ ಅದಾವೆ ಸರ್. ಚರಂಡಿ ಕ್ಲೀನ್ ಮಾಡಕ್ಕೆ ಹೇಳ್ತಾರೆ ಸರ್, ಮಾಡಿರ್ತಾರೆ ರೀ. ಅವ್ರಿಗೆ ಆದಂಥವು ವಿಶೇಷ ಅನುದಾನ ಇರ್ತಾವೆ ಸರ್. ಆಕಳ ಕೊಡ್ಸೋವಂತ ಇರ್ತಾವೆ, ಅವ್ರಿಗೆ ನೇರವಾಗಿ ಆಕಳ ಕೊಡ್ಸೋವಂತ ಇರ್ತಾವಲ್ಲ ಸರ್, ಅವ್ನ ಆ ಟೈಪ್ ಮಾಡ್ಕೊಂತ ಇರ್ತಾರೆ ಸರ್. ಮಾಡ್ಕೊಂಡು ಅವ್ರು ಮಾಡಿಕೊಟ್ಟಿದ್ದೀವಿ ಸರ್.
ಸರಿ ಸರ್, ತಾವು ಆ ರೀತಿ ಎಲ್ಲಾನು ಮಾಡಿದ್ರಿ.
ಹ್ಞೂ ರೀ.
ಹೆಸರೂರು ತಾಲೂಕ್ ಪಂಚಾಯತಿ ಕ್ಷೇತ್ರ ವ್ಯಾಪ್ತಿಯಲ್ಲಿ ಈ ಬಡ ಜನರಿಗೆ ಅಂತೇಳಿ ಗ್ರಾಮ ಪಂಚಾಯತಿಂದ ಒಂದು ಪ್ಲಾಟ್ಗಳನ್ನು ಬರ್ತವೆ, ಆಸರೆ ಮನೆ ಅಂತೇಳಿ, ಅದು ತಾಲೂಕ್ ಪಂಚಾಯತಿಗೆ ಬರೋದಿಲ್ಲ.
ಹ್ಞೂ ರೀ. ಹ್ಞೂ ರೀ. ಇಲ್ಲ ರೀ ಸರ್.
ಜಿಲ್ಲಾ ಪಂಚಾಯತಿಂದ ನೇರವಾಗಿ ಗ್ರಾಮ ಪಂಚಾಯತಿಗೆ ಬರ್ತವೆ. ಗ್ರಾಮ ಪಂಚಾಯತಿಂದ ಈ ತಾಲೂಕ್ ಪಂಚಾಯತ್ ಸದಸ್ಯರು ಯಾವ್ಯಾವ ಜನರಿಗೆ ಮನವಿಗಳನ್ನು ಗ್ರಾಮ ಪಂಚಾಯತಿಗೆ ತಾವುಗಳನ್ನು ಮಾಡ್ಕೊಂಡಿದ್ರಿ ಆಶ್ರಯ ಮನೆ ಬಗ್ಗೆ?
ಹ್ಞೂ ರೀ. ಹ್ಞೂ ರೀ. ಸರ, ನಮ್ಮ ನಮ್ಮ ಆದಂಥ ಗ್ರಾಮ ಪಂಚಾಯತಿ ಮೆಂಬರ್ನ ಇದ್ದಿರ್ತಾರೆ ಸರ್, ಅವ್ರಿಗೆ ಹೇಳ್ಕಿನ ಸರ್, ಇಂಥವ್ರಿಗೆ ಇಂಥ ಮಾ ಮಾಡ್ರಪ್ಪ, ಇಂಥವ್ರಿಗಿಲ್ಲ ಅಂತಂದು ಅವ್ರಿಗೆ ಹೇಳ್ಕೊಂಡ್ರಿ ಸರ್. ಅವ್ರನ್ನೂ ನಮ್ಮ ಸಲಹೆ ತಗೊಂಡ್ ಸರ್ ಮಾಡಿಕೊಡ್ತಾರೆ ರೀ. ನಮ್ಮ ಸಾಹೇಬ್ರಾದಂಥ ರುದ್ರಪ್ಪ ಲಮಾಣಿಯವರು ನಮ್ಗೆ ಎಲ್ಲದಕ್ಕೂ ಆಸರೆ ಆಗ್ಯಾರ ಸರ್. ಪ್ರತಿಯೊಂದು ಯಾವ ಕೆಲಸ ಹೇಳಿದ್ರೆ ಮಾಡಿಕೊಟ್ರು.
ಸರಿ, ಎಲ್ಲೋಗಿ ನಾನು ಕೂಡ ಕೇಳಿದೆ, ಬರ್ಬೇಕಾದ್ರೆ ರಸ್ತೆಯಲ್ಲಿ ನಿಮ್ಮ ಊರಿಗೆ ಬರ್ಬೇಕಾದ್ರೆ ನಾನು ಕೂಡ ಕೇಳಿದೆ, ಎಲ್ಲಿ ನಾನು ಎಲ್ಲೂಗಿಂದ ಬರ್ಬೇಕಾದ್ರೆ ನಿಮ್ಮ ಗ್ರಾಮಕ್ಕೆ ಸಿದ್ದಾಪುರಕ್ಕೆ ಬರ್ತಾ ಇದ್ದೆ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಬರ್ಬೇಕಾದ್ರೆ ಜನ ಹೇಳ್ತಿದ್ರು ನಿಮ್ಮ ಹೆಸರು ನಾನು ತಗೊಂಡೆ ಕಂಬಳಿ ಅವರು ಅಂತ ಹೇಳಿ, ಕರಿಯಪ್ಪ ಕಂಬಳಿ ಅವ್ರ ಮನೆಗೆ ಹೋಗುದು ಹೆಂಗ್ರಿ ಅಂತ ಕೇಳಿದೆ.
ಕರೆ ಹ್ಞೂ ರೀ
ಕೇಳಿದಾಗ ಅವ್ರು ಹೇಳ್ತಿದ್ರು, ಕರಿಯಪ್ಪ ಕಂಬಳಿ ಅವರು ಈಗ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ನಿಲ್ತಾ ಇದಾರ್ರಿ, ಅವ್ರ ಮನೆಗೆ ಏನ್ರಿ ಅಂದ್ರೆ, ಹೌದು ಇರ್ಬೋದು ನೋಡ್ರಿ ಅಂತ ಹೇಳಿದೆ. ಇದು ಸತ್ಯನಾ ಸುಳ್ಳ ಸರ್? ಇದು
ಸರ, ಸತ್ಯ ರೀ, ಸತ್ಯ.
ಹೆಂಗ್ ಸತ್ಯ ಅಂತ ಅನ್ಕೊಂತೀರಿ?
ಹಾಂ ಸರ್, ನಾವು ಮಾಡಿದಂಥ ಕೆಲಸ ಅದಾವೆ ಸರ್. ಸಾಹೇಬ್ರು ಮಾಡಿದಂಥ ಕೆಲಸ ಇರ್ತವೆ. ಯಾವ ಹೆಸರೂರು ಬಂತು ಸರ್, ಬಸವನಕೊಪ್ಪ, ನಾಯ್ಕರೂರು, ಹೊನ್ನಿಕೊಪ್ಪ, ಎಲುಗಿ, ಹೂವಿನಚಿಗ್ಲಿ, ಸಿರಬಡಿಗಿ, ಬರಂತ ಹಳ್ಳಿ ಹದಿನಾರು ಹಳ್ಳಿ ಬರೋದು ಸರ್ ನಮ್ಮ ಎಲುಗಿ ಕ್ಷೇತ್ರಕ್ಕೆ. ಆ ಹಳ್ಳಿ ಒಳಗೆ ನಮ್ಮ ಸಾಹೇಬ್ರು ಆದಂಥದ್ದು ಇದು ಐತೆ ಸರ್, ದುಡ್ದೇವಿ ಅವ್ರು ಕೊಟ್ಟಾಗ. ಅವ್ರು ಕೇಳ್ದಂಥ ಕೆಲಸ ಮಾಡಿಸ್ಕೊಡ್ತಾರೆ ಸರ್. ಅವ್ರು ಸಾಹೇಬ್ರಿಗೆ ಹಚ್ಚೋದ್ಕಿಂತ ನಮ್ಗೆ ಹಚ್ಚಿರ್ತಾರೆ ಸರ್, ನಮ್ಮ ಹಿಡ್ಕಂತಾರೆ ಮಾಡ್ತಾರೆ ಅಂತಂದು ಮಾಡಿಸ್ಕೊಡ್ತಾರೆ ಸರ್. ಆ ಟೈಪ್ ನಾವು ಮಾಡ್ತಾರ ನಮ್ದು ಇದು ಐತೆ ಸರ್.
ಹ್ಮ್ ಹ್ಮ್ ಸರಿ, ನಿಮ್ಮ ಕ್ಷೇತ್ರದಲ್ಲಿ ಈ ವಿಕಲಚೇತನರಿಗಾಗಿರ್ಲಿ, ಶಾಲಾ ಶಿಕ್ಷಕರಿಗೆ ಆಗಿರ್ಲಿ, ಅಥವಾ ಈ ಮಹಿಳೆಯರಿಗಾಗಿರ್ಲಿ, ಒಂದು ನಿಮ್ಮ ಧರ್ಮ ಪತ್ನಿನೂ ಕೂಡ ಮಹಿಳೆ ಮಹಿಳೆ ಇರೋದ್ರಿಂದ ಮಹಿಳೆಯರಿಗಾಗಿ ವಿಶೇಷವಾಗಿ ಯಾವ ಅಭಿವೃದ್ಧಿ ತಂದು ಕೊಡೋದ್ರಲ್ಲಿ ಯಶಸ್ವಿ ಆದ್ರಿ, ಯಾವ ಸಾಮಗ್ರಿಗಳನ್ನು ಕೊಡಿಸಿದ್ರಿ?
ಹ್ಞೂ ಹ್ಞೂ ರೀ ಸರ್, ಮಹಿಳೆಯರಿಗೆ ರಾಟಿ ಕೊಡ್ಸಿದೇವ್ರಿ ಮಹಿಳೆಯರಿಗೆ. ಹೊಳ್ಳಿ ವಿಕಲಚೇತನರಿಗೆ ಸೋಲಾರ್ ಕೊಡ್ಸಿದೇವ್ರಿ, ಗಾಡಿ ಕೊಡ್ಸಿದೇವ್ರಿ, ಕೊಡ್ಸಿದೇವ್ರಿ ಸರ್.
ಶಿಕ್ಷಕರಿಗೆ ಏನ್ ಕೊಡ್ಸಿದ್ರಿ?
ಶಿಕ್ಷಕರಿಗೆ ಸಾಮಗ್ರಿಗಳು ಕೊಡ್ಸಿದೇವೆ ಸರ್. ಹುಡುಗರಿಗೆ ಆಟ ಆಡೋಕೆ ಸಾಮಾನು ಕೊಡ್ಸಿದೇವ್ರಿ, ಲ್ಯಾಪ್ಟಾಪ್ ಕೊಡ್ಸಿದೇವೆ ಸರ್, ಲ್ಯಾಪ್ಟಾಪ್ ಲ್ಯಾಪ್ಟಾಪ್ ಕಂಪ್ಯೂಟರ್ ಕೊಡ್ಸಿದೇವೆ ಸರ್ ಶಾಲೆಗೆ.
ಸರಿ, ಯಲುಗಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದಿಂದ ನಿಮ್ಗೆ ಏನಾದರೂ ಒಂದು ಅವಕಾಶ ಸಿಕ್ಕರೆ, ಯಲುಗಿ ಜಿಲ್ಲಾ ಪಂಚಾಯತಿ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂತ ಒಂದು ಒಟ್ಟು ನಾಲ್ಕು ಟಿ ಪಿಗಳನ್ನು ಬರ್ತವೆ, ತಾಲೂಕು ಪಂಚಾಯತಿ ಕ್ಷೇತ್ರ ಬರ್ತವೆ, ನಾಲ್ಕು ಸಾವಿರ ಮತದಾರರು ಬರ್ಬೋದು ಅಂತ ತಾವು ಹೇಳ್ತಾ ಇದ್ರಿ.
ಹ್ಞೂ ರೀ ಹ್ಞೂ ಹ್ಞೂ ರೀ ಹ್ಞೂ ಸರ್.
ಆ ಕ್ಷೇತ್ರದಲ್ಲಿ ಏನೆಲ್ಲ ಡೆವಲಪ್ಮೆಂಟ್ಗೆ ಏನು ಮಾಡ್ಬೇಕಂತ ಅನ್ಕೊಂಡಿರ್ತಾವೆ ಯಲುಗಿಯಲ್ಲಿ?
ಸರ್, ರೋಡ್ ವರ್ಕ್ ಇದಾವೆ ಸರ್. ಇವು ನಾವು ಗುಡಿ ಗುಂಡ್ರ ಒಂದು ಸ್ವಲ್ಪ ಇದಾಗಿತ್ತು ಸರ್, ಹೇಳಿ ಮಾಡ್ಸ್ಕೊಂಡು ಮಾಡ್ಕೊಂಡು ಹೋಗಕ್ಕೆ ಒಂದು ಅನುಕೂಲ ಐತಿ. ರೋಡಿನೂ ಭಾಳ ಸಮಸ್ಯೆ ಇದಾವೆ ಸರ್ ನಮ್ಮ ಕಡೆ.
ಈ ನಿಮ್ಮ ಗ್ರಾಮೀಣ ಭಾಗದಲ್ಲಿ ನಾನು ಯಲುಗಿಂದ ಬರ್ಬೇಕಾದ್ರೆ ರಸ್ತೆಗಳನ್ನು ನೋಡಿದೆ, ಜೀವ ಕನ್ಸಿನಾಗೂ ಯೋಚನೆ ಮಾಡಬಾರ್ದು ಆ ರೀತಿ ರಸ್ತೆಗಳಿದ್ದಾವೆ.
ಹ್ಞೂ ರೀ
ಇದು ಸುಧಾರಣೆ ಆಗೋದು ಯಾವಾಗ ಸರ್ ಇದು?
ಸರ್, ಸುಧಾರಣೆ ಆಗ್ತಾವೆ ಸರ್. ಈಗ ಸದ್ಯ ಇಲೆಕ್ಷನ್ ಇದರಿಂದ ಒಂದು ಸ್ವಲ್ಪ ಗ್ರಾಂಟ್ ಬಂದಿಲ್ಲ ಸರ್. ಗ್ರಾಂಟ್ ಬಂದ ತಕ್ಷಣ ಒಂದು ಸ್ವಲ್ಪ ಅದು ಮಾಡ್ಸ್ಕೊಂಡು ಮಾಡಕ್ಕೆ ಹೇಳ್ತೇವೆ ಸರ್, ಅನುಕೂಲ ಮಾಡ್ಕೊಂಡು.
ಈಗ ನಿಮ್ಮ ಮೊದಲು ಶಾಸಕ ನೀವು ತಾಲೂಕ್ ಪಂಚಾಯತಿ ಎರಡ್ ಸಾವಿರದ ಹದಿನಾರರಲ್ಲಿ ಆಯ್ಕೆ ಆದಾಗ ನಿಮ್ಮ ಸಚಿವರು ಇರ್ಲಿಲ್ಲ, ಸರಿ.
ಹ್ಞೂ
ನಿಮ್ಮ ಶಾಸಕರು ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರದ ಹದಿನೆಂಟರವರೆಗೆ ಬಂದರು, ಒಂದೂವರೆ ಎರಡು ವರ್ಷ ಇದ್ದು ಅಲ್ಲಿಂದ ನೆಹರು ಓಲೇಕರ್ ಬಂದರು.
ಇರ್ತಾರೆ ಸರ್, ಇದ್ರಿ. ಹ್ಞೂ ರೀ.
ಅವರು ಇದ್ದಾಗ ನಿಮ್ಗೇನು ಸಪೋರ್ಟ್ ಆಗಿದೆ ಅಥವಾ ಸಪೋರ್ಟ್ ಆಗಿದ್ದು ಇಲ್ಲೋ ನಿಮ್ಮ ಕ್ಷೇತ್ರಕ್ಕೆ?
ನಮ್ಮ ಸಾಹೇಬ್ರಿದ್ದ ನಮ್ಗೆ ಸಪೋರ್ಟ್ ಮಾಡಿದಾರೆ ರೀ. ಅವ್ರು ಬಂದು ನಮ್ಗೆ ಸಪೋರ್ಟ್ ಕೊಡಿಲ್ಲ ರೀ. ಅವರು ಸ ಅವರು ಓಲೇಕರ್ ಸಾಹೇಬ್ರು ಅವ್ರು ನಮ್ಗೆ ಸಪೋರ್ಟ್ ಏನು ಕೊಡಿಲ್ಲ. ಅವ್ರ ಪಕ್ಷದವ್ರಿಗೆ ಅವ್ರಿಗೆ ಸಪೋರ್ಟ್ ಮಾಡಕತ್ತಾರೆ ಅವ್ರು. ನಮ್ದು ಆದಂಥ ಬಂದಂಥ ಅನುದಾನ ಏಟಿತ್ತು ಆಟಕ್ಕೆ ನಾವು ಮಾಡ್ಕೊಂತ ನಾವು ಆಟಕ್ಕೆ ಸೀಮಿತ ಆದ್ವಿ. ಅವ್ರು ಅವ್ರು ಹೆಚ್ಚಿಂದ ಅವ್ರು ಕೆಲಸ ಮಾಡ್ಕೊಳಕತ್ತಾರೆ.
ಯಾವತ್ತು ನಿಮ್ಮ ವಿರೋಧ ಇದ್ದವರು ಈಗ ಕಾಂಗ್ರೆಸ್ ಪಕ್ಷ ಸೇರಿದಾರಲ್ಲ.
ಅವ್ರು ಅವ್ರ ಒಂದು ಅನಿಸಿಕೆ ಸರ್, ಅದು ಅವ್ರವ್ರ ಅನಿಸಿಕೆ.
ಹ್ಮ್
ಅವ್ರು ಹೆಂಗೆ ನಾವು ಬೇಡ ಅನ್ನಕ್ಕೆ ಬರೋ ಸರ್, ಬರ್ತಾವ ಒಂದೊಂದರಿಗೆ. ಇದೊಂದು ಪಕ್ಷ ಸರ್ ಅದು.
ಸರಿ, ತಾಲೂಕು ಜಿಲ್ಲಾ ಪಂಚಾಯತಿ ಯಲುಗಿ ಕ್ಷೇತ್ರದಲ್ಲಿ ತಾವು ಅಲ್ಲಿ ಇರುವಂಥ ಸಮಸ್ಯೆಗಳಿಗೆ ಪರಿಹಾರಕ್ಕಾಗಿ ಏನು ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದ್ರಿ?
ಹ್ಞೂ ರೀ.
ಈಗಿನಿಂದ ತಾಲೂಕು ಜಿಲ್ಲಾ ಪಂಚಾಯತಿ ಅವಕಾಶ ಸಿಕ್ಕರೆ ಏನೆಲ್ಲ ಡೆವಲಪ್ಮೆಂಟ್ಗೆ ಪಾತ್ರ ವಹಿಸಬಹುದು?
ಹ್ಞೂ ರೀ.
ಸರಿ, ತಾವು ಅವಾಗ ಹೇಳ್ತಾ ಇದ್ರಿ ಯಲುಗಿದಲ್ಲಿ ನಾನು ಆಯ್ಕೆ ಮಾಡಿರೋ ರಸ್ತೆ ಬಗ್ಗೆ ತಾವು ಹೇಳ್ತಾ ಇದ್ರಿ. ಈ ರಸ್ತೆ ಸುಧಾರಣೆಗೆ ನಿಮ್ಮ ಶಾಸಕರಿಂದ ಆಗಿರ್ಲಿ ಅಥವಾ ನೀವು ಜಿಲ್ಲಾ ಪಂಚಾಯತ್ ಸದಸ್ಯರು ನೀವಾಯ್ತು ನಿಮ್ಮ ಧರ್ಮಪತ್ನಿಯವರಾದ್ರೆ ಏನ್ ಮಾಡಬಹುದು?
ಸರ್, ನಮ್ಮ ಸಾಹೇಬ್ರ ಅನುದಾನದಾಗನ ಸದ್ಯಕ್ಕೆ ಹಾಕಿಸ್ಕೊಡಕ್ಕೆ ಹೇಳಿದೇವೆ ಸರ್. ಈಗ ಹಾಕಿ ಕೊಡ್ತೇವೆ ಅಂತ ಹೇಳಿದಾರೆ ರೀ. ಈ ರಸ್ತೆ ಸುಧಾರಣೆಕರು ನೂರಕ್ಕೆ ನೂರಿಗೆ ಹಾಕವನ್ನ ನಮ್ಮ ಭರವಸೆ ಐತೆ ಸರ್. ಆ ಟೈಪ್ ಕೆಲಸ ಮಾಡಿದ್ರೆ ಸರ್ ನಮ್ಮ ಜನರ ಕೈ ಹಿಡ್ದ ಹಿಡಿತಾರ ಅನ್ನೋ ನಮ್ದು ಆಶೀರ್ವಾದ ಐತೆ ಸರ್. ಜನರ ಆಶೀರ್ವಾದ ನಮ್ಗೆ ಐತೆ ಅಂತ.
ಸರಿ, ನಿಮ್ಮ ತಾಲೂಕ್ ಪಂಚಾಯತ್ ಸದಸ್ಯರಾದಾಗ ಎಷ್ಟು ಅಂಗನವಾಡಿ ನಿರ್ಮಾಣ ಮಾಡಿದ್ರಿ? ಶುದ್ಧ ನೀರು, ಶುದ್ಧ ಕುಡಿಯುವ ನೀರಿನ ಘಟಕ
ಹ್ಞೂ ರೀ
ಎಷ್ಟು ಮಾಡಿಸಿದ್ರಿ?
ಸರ್. ಪ್ರತಿಯೊಂದು ಹಳ್ಳಿಗೆ ಶುದ್ಧ ಕುಡಿ ನೀರು ಅದಾವೆ ಸರ್. ಪ್ರತಿ ಅಂಗಡಿ ವ್ಯವಸ್ಥೆ ಅದಾವೆ ಸರ್.
ಮತ್ತು ಅಂಗನವಾಡಿ ವ್ಯವಸ್ಥೆ?
ನಮ್ಮೂರಲ್ಲಿ ಎರಡು ವರ್ಷ ಮಾಡಿದ್ದೇವೆ ಸರ್. ಈಗ ಮತ್ತೆ ಎರಡು ವರ್ಷ ಮಾಡಿದ್ದೇವೆ ಸರ್.
ಈ ತಾಲೂಕ್ ಪಂಚಾಯತಿಂದ ಜಿಲ್ಲಾ ಪಂಚಾಯತಿಂದ ಹೈಸ್ಕೂಲ್ಗಳಿಗೆ, ಸ್ಕೂಲ್ಗಳಿಗೆ, ಪ್ರಾಥಮಿಕ ಮತ್ತು ಹಿರಿಯ ಪ್ರಾಥಮಿಕ ಶಾಲೆಗಳಿಗೆ ಒಂದು ಇದನ್ನು ಬರ್ತವೆ, ಏನಂತೇಳಿ ಸ್ಮಾರ್ಟ್ ಕ್ಲಾಸ್ ಅಂತೇಳಿ ಬರ್ತಾವೆ.
ಹ್ಞೂ ರೀ. ಹ್ಞೂ ರೀ
ಆ ಸ್ಮಾರ್ಟ್ ಕ್ಲಾಸ್ಗಳನ್ನು ಎಷ್ಟು ನಿರ್ಮಾಣ ಮಾಡಿದ್ರಿ ತಾವು?
ಸರ್. ನಾವು ಇದ್ದಾಗ ನಮ್ಮ ಹೆಸರು ಒಂದ ಸ್ಕೂಲ್ ಇತ್ತು ಸರ್. ಅಲ್ಲಿ ಒಂದ ಕೊಟ್ಟಿದ್ದೇವೆ ಸರ್.
ಸ್ಮಾರ್ಟ್ ಕ್ಲಾಸ್.
ಹೌದು ರೀ. ಅಲ್ಲಿ ಒಂದು ಅಲ್ಲಿ ಒಂದು ಅಷ್ಟ ಮಾಡ್ಸಿದ್ದು ಸರ್. ನಮ್ಮ ಊರಾಗ ಇದ್ದಿಲ್ಲ ಸರ್. ಈ ಸಲ ನಮ್ಮ ಊರಿಗೆ ಆಗೈತೆ ಸರ್.
ಸರಿ ಸರಿ, ಕೊನೆಯದಾಗಿ ಯಲುಗಿ ಕ್ಷೇತ್ರ ಮತ್ತು ಹೆಸರೂರು ಕ್ಷೇತ್ರ ಮತ ಬಾಂಧವರಿಗೆ ನಿಮಗೊಂದು ವೇಳೆ ರುದ್ರಪ್ಪ ಲಮಾಣಿಯವರು ಟಿಕೆಟ್ ಕೊಟ್ಟು ತಾವು ಆಯ್ಕೆ ಆದ್ರೆ ಅಲ್ಲಿಯ ಮತದಾರರಿಗೆ ನಿಮಗೆ ಆಯ್ಕೆ ಮಾಡ್ಲಿಕ್ಕೆ ಏನ್ ಹೇಳಕ್ಕೆ ಇಷ್ಟಪಡ್ತೀರ?
ಹೈಸ್ಕೂಲು ನಮ್ಮೂರಿಗೆ ಈಗ ಆಗೈತೆ. ಹ್ಞೂ ರೀ. ಹ್ಞೂ ಸರ್. ಎಲ್ಲರಿಗೂ ಒಂದು ನಮ್ಮದು ಕೃತಜ್ಞತೆ ಸರ್. ನಾವು ನಮಗೊಂದು ಅವಕಾಶ ಕೊಡ್ರಿ, ನಿಮ್ದು ಅವಕಾಶ ಕೊಡ್ರಿ, ನಾವು ನಿಮ್ಗೆ ಸೇವಾ ಮಾಡಿ ನಾವು ನಿಮ್ಮೆಲ್ಲರಿಗೆ ಏನಾದ್ರು ಋಣಿ ಆಗಿರ್ತೇನೆ ಅಂತ ಕೇಳ್ಕೊಂತ.
Thank you ವೀಕ್ಷಕರೇ. ಎಷ್ಟೊತ್ತು ಮಾತನಾಡಿರ್ತಕ್ಕಂಥ ಕರಿಯಪ್ಪ ಕಂ ಕಂಬಳಿಯವರ ವಿಚಾರಗಳನ್ನು ಮತ್ತು ಇವರ ಧರ್ಮಪತ್ನಿಯವರಾಗಿರ್ತಕ್ಕಂಥ ಶ್ರೀಮತಿ ರೇಖಾ ಕರಿಯಪ್ಪ ಕಂಬಳಿಯವರ ವಿಚಾರಗಳನ್ನು, ಇವರ ಯೋಚನೆ, ಇವರ ವಿಶ್ವಾಸ, ಈ ಕ್ಷೇತ್ರದ ಸಮಗ್ರ ಅಭಿವೃದ್ಧಿ ಬಗ್ಗೆ ಪಾತ್ರ ವಹಿಸಿರ್ತಕ್ಕಂಥವ್ರು ಮತ್ತೆ ಅಭಿವೃದ್ಧಿಯ ನಮ್ಮ ಮೂಲ ಅಜೆಂಡಾ, ಅಭಿವೃದ್ಧಿಯ ನಮ್ಮ ಹಾದಿ ಮತ್ತು ನುಡಿಗಳನ್ನು ಇಟ್ಟುಕೊಂಡಿರ್ತಕ್ಕಂಥವ್ರು. ಮುಂದಿನ ದಿನಮಾನಗಳಲ್ಲಿ ಯಲವು ಯಲವುಗಿ ಕ್ಷೇತ್ರದಿಂದ ಪ್ರಬಲ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಸೇವಾ ಆಕಾಂಕ್ಷಿಯಾಗಿರ್ತಕ್ಕಂಥವ್ರು. ರಿಸಲ್ಟ್ ಏನಾಗಬಹುದು, ರುದ್ರಪ್ಪ ಲಮಾಣಿಯವರ ಬೆಂಬಲ ಮತ್ತು ಆ ಕಡೆ ರಿಸರ್ವ್ ಆದ್ರೆ ಮತ್ತೆ ಎಸ್ ಸಿ ರಿಸರ್ವ್ ಕ್ಷೇತ್ರ ಬಂದ್ರೆ ನಾನೇ ಸ್ಪರ್ಧೆ ಮಾಡ್ತೇನೆ ಅಂತೇಳಿ ಚವಾಣ್ ಅವರು ಒಂದ್ ಕಡೆ ಇದ್ದಾರೆ. ಮತ್ತೊಂದ್ ಕಡೆ ಟಿ ಪಿ ಮೆಂಬರ್ ಸುಮಾರು ಜನ ಆಕಾಂಕ್ಷಿ ನಾನಿದ್ದೇನೆ ನೀ ಇದ್ದೇನೆ ಅಂತ ಹೇಳ್ತಾ ಇದಾರೆ. ನೀವೆಲ್ಲ ಆಕಾಂಕ್ಷಿಗಳ ಜೊತೆಯಲ್ಲಿ ಕೂಡ ಈ ಕಂಬಳಿಯವರಿಗೆ ಯಾವ ರೀತಿ ಅವಕಾಶ ಸಿಗ್ಬೋದು ಅನ್ನೋದು ಕಾದು ನೋಡ್ಬೇಕಾಗಿದೆ. ಅಲ್ಲಿವರೆಗೆ ನೋಡ್ತಾ ಇರಿ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ. ಜೈ ಹಿಂದ್.